ಎಲ್ಲರಿಗೂ ಹಾಯ್. ಇವತ್ತು ಈ ವಿಡಿಯೋದಲ್ಲಿ ಕಾಂಗ್ರೆಸ್ ಬೀಜದ ಚುರುಮುರಿ ಮಾಡಿ ಈ ಥರ ಈರುಳ್ಳಿ ಸೌತೆಕಾಯಲ್ಲಿ ಇಟ್ಟು ತಿಂತಾ ಇದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಮನೇಲಿ ಮಾಡಿ ಫ್ಯಾಮಿಲಿ ಫುಲ್ಲು ಮಳೆ ಬರೋ ಟೈಮಲ್ಲಿ ಮಾಡಿ ಫ್ಯಾಮಿಲಿ ಫುಲ್ಲು ಬಾಲ್ಕನಿಯಲ್ಲಿ ಕೂತ್ಕೊಂಡು ಮಳೆ ನೋಡ್ತಾ ನೋಡ್ತಾ ಈ ಚುರುಮುರಿ ತಿಂತಾ ಇದ್ರೆ ಇರತ್ತೆ ನೋಡಿ, ಸಖತ್ ಟೇಸ್ಟಾಗಿರುತ್ತೆ. ಸೊ ಯಾವ ಥರ ಮಾಡೋದಂತ ನೋಡೋಣ. Welcome back to Sushanthi vlogs Kannada. ಈಗ ಒಂದು ಕ್ಯಾರೆಟ್ ತಗೊಂಡು ಸಿಪ್ಪೆ ಎಲ್ಲ ಎರೆದು ಒಂದ್ಸಲ ತೊಳೆದಾದ್ಮೇಲೆ ಈ ಥರ ತುರ್ಕೋಬೇಕು. ನಮಗೆ ಚಿರುಮುರಿಗೆ ಪೀಸ್ಗಳು ಕಟ್ ಮಾಡಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ, ತುರಿ ಹಾಕಿದ್ರೇ ಟೇಸ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕ್ಯಾರೆಟ್ ತುರ್ಕೋತಾ ಇದ್ದೀನಿ. ನೀವು ಕ್ವಾಂಟಿಟಿ ನೋಡಿ ಒಂದೋ ಎರಡು ನೋಡ್ಕೊಂಡು ಹಾಕ್ಕೊಳ್ಳಿ. ಕ್ಯಾರೆಟ್ ತುರಿದಾದ್ಮೇಲೆ ಒಂದು ಸೈಡಿಗೆ ಎತ್ತಿಟ್ಟು, ಯಾಕಂದರೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೋಬೇಕಲ್ಲ, ಅದಕ್ಕೋಸ್ಕರ ಸ್ಪೇಸ್ ಮಾಡಿ ಇಟ್ಕೊಳ್ಳೋಣ. ಈಗ ಈರುಳ್ಳಿ ಈ ಥರ ಚಾಪ್ ಮಾಡಿದ್ಮೇಲೆ ಒಂದು ಚಾಪರಲ್ಲಿ ಹಾಕ್ಕೊಂಡು ಇನ್ನೂ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಳ್ಳೋಣ. ಸಣ್ಣದಾಗಿ ಚಾಪ್ ಮಾಡಿದ್ಮೇಲೆ ನಮಗೇನಂದರೆ ಚುರುಮುರಿ ತಿಂದಾಗ ಎಲ್ಲ ಈಕ್ವಲ್ ಆಗಿ ಸಿಗಬೇಕು ನೋಡಿ. ಈ ಥರ ಸಣ್ಣದಾಗಿ ಚಾಪ್ ಆದಮೇಲೆ ಈಗ ನಾವು ಹಸಿರು ಮೆಣಸಿನ್ಕಾಯಿ ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಸ್ಕಿಪ್ ಮಾಡಿ, ಇಲ್ಲಾಂದರೆ ಒಂದು 2ರಿಂದ 3 ಹಾಕ್ಕೊಳ್ಳಿ. ಖಾರ ಚೆನ್ನಾಗಿ ಸಿಗ್ತಾ ಇದ್ದರೆ ನಮಗೆ ಮಳೆಗಾಲದಲ್ಲಿ ತಿನ್ನೋಕೆ ಚೆನ್ನಾಗಿರುತ್ತೆ. ಟೊಮೊಟೊ ಅಷ್ಟೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ಒಂದು ಟೊಮೊಟೊ ಸಾಕಾಗುತ್ತೆ. ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಅಷ್ಟೇ, ಈ ಚಿರುಮುರಿಗೆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಟಿದ್ಮೇಲೆ ಈಗ ಒಂದು ಬೌಲ್ ತಗೊಂಡು ಕಾಂಗ್ರೆಸ್ ಬೀಜ ಒಂದು ಕಪ್ಪು, ಮಿಕ್ಸರ್ ಒಂದು ಕಪ್ಪು, ನಾವು ತುರಿದ ಕ್ಯಾರೆಟ್ ತುರಿ ಹಾಕೋಬೇಕು, ಕೊತ್ತಂಬರಿ, ಕಟ್ ಮಾಡಿರೋ ಟೊಮಾಟೊ ಪೀಸ್ ಹಾಕಿ, ಹಸಿರು ಮೆಣಸಿನಕಾಯಿ ಹಾಕಿ, ಅಚ್ಚಕರದ ಪುಡಿ 1/4 ಟೇಬಲ್ ಸ್ಪೂನ್, ಪೆಪ್ಪರ್ ಪೌಡರ್ 1/4 ಟೇಬಲ್ ಸ್ಪೂನ್, ಉಪ್ಪು 1/4 ಟೇಬಲ್ ಸ್ಪೂನ್, ಗರಂ ಮಸಾಲ 1/4 ಟೇಬಲ್ ಸ್ಪೂನ್, ಅರ್ಧ ನಿಂಬೆಹಣ್ಣು ಹೋಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಲ್ಲಿ ನಿಮಗೆ ಕಲರ್ ಕಡಿಮೆ ಇದ್ದರೆ ಅರಿಶಿನ ಪೌಡರ್ 1/4 ಟೇಬಲ್ ಸ್ಪೂನ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ, ಈರುಳ್ಳಿ ಕಟ್ ಮಾಡಿರೋ ಈರುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಉಪ್ಪು ಖಾರ ಬೇಕಾದ್ರೆ ಒಂದ್ಸಲ ಟೇಸ್ಟ್ ಮಾಡ್ಕೊಳ್ಳಿ. ಸೌತೆಕಾಯಿ ಈ ಥರ ಕಟ್ ಮಾಡಿ ಸ್ವಲ್ಪ ನೊರೆ ಬಂದುಬಿಟ್ರೆ ನಮಗೆ ಕಹಿ ಅನ್ನೋದಿರಲ್ಲ. ಸೊ ಅದಕ್ಕೋಸ್ಕರ ಈ ಥರ ಮಾಡಬೇಕು. ಆ ನೊರೆ ಬಂದುಬಿಟ್ರೆ ಕಹಿ ಇರಲ್ಲ. ಈಗ ಅರ್ಧ ಕಟ್ ಮಾಡಿ ಅದನ್ನು ಇನ್ನು ಅರ್ಧ ಸ್ಟ್ರೈಟ್ ಕಟ್ ಮಾಡಿ, ಎಳೆ ಬೀಜಗಳಿದ್ರೆ ಅದನ್ನು ಕಟ್ ಮಾಡಿ ನಮ್ಮ ಚಿರುಮುರಿಗೆ ಯೂಸ್ ಮಾಡ್ಕೋಬೋದು. ಇಲ್ಲಿ ಬೀಜಗಳು ಬಲ್ತಿದೆ, ಅದಕ್ಕೆ ನಾನು ಯೂಸ್ ಮಾಡ್ತಾ ಇಲ್ಲ. ಈ ಥರ ಮಧ್ಯ ಬೀಜ ಎಲ್ಲ ತೆಗೆದ್ಮೇಲೆ ಈರುಳ್ಳಿ ಅಷ್ಟೇ ಹಿಂಗೆ ಅಡ್ಡ ಕಟ್ ಮಾಡಿ ಅದರ ಪೊರೆ ಅಂದರೆ ಲೇಯರ್ಗಳು ಈ ಥರ ಬಿಡಿಸಿ ಇಟ್ಕೋಬೇಕು. ಅದರಲ್ಲಿ ನಾವು ಚುರುಮುರಿ ಹಾಕಿ ತಿಂತೀವಿ, ಅಂದರೆ ಕಾಂಗ್ರೆಸ್ ಬೀಜ ಚುರುಮುರಿ ಹಾಕಿ ತಿಂತೀವಿ. ನಾನು ಇದು ಮಾಡಿದಾಗ ನನ್ನ ಫ್ರೆಂಡ್ಸ್ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬಂದರು. ನಾನು ಅವ್ರಿಗೆ ಕೊಟ್ಟೆ, ಅವ್ರು ತಿಂದು ಸಖತ್ ಟೇಸ್ಟ್ ಇದೆ, ಸೂಪರಾಗಿದೆ ಅಂದರು. ನನಗೆ ಖುಷಿ ಆಯಿತು. ಈ ಥರ ಒಂದು ಸರ್ವಿಂಗ್ ಪ್ಲೇಟಲ್ಲಿ ಸೌತೆಕಾಯಿ, ಈರುಳ್ಳಿ ಲೇಯರ್ಗಳು ಇಟ್ಕೊಂಡು ಅದರಲ್ಲಿ ನಾವು ಚುರುಮುರಿ ತುಂಬಿ ಕಾಂಗ್ರೆಸ್ ಬೀಜದ ಚುರುಮುರಿ ತುಂಬಿ ತಿಂತಾರೆ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ಮಾಡಿ ತಿನ್ನಿ. ಈ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. Signing off ನಿಮ್ಮ sushanthi. ಓಕೆನಾ, ಎಲ್ಲರಿಗೂ ಬಾಯ್.